ನಾನೀಗ ಪಂಚಾಯತ್ ಅವಾರ್ಡ್ ಪೋರ್ಟಲ್ನಲ್ಲಿ ಇದ್ದೇನೆ. ಇದರಲ್ಲಿ ಕ್ವಶನೇರ್ ಫಾರ್ 9 ಥೀಮ್ಸ್ ಅಂತ ಉಂಟು. ಅದರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಆ್ಯಡ್ ಅಂತ ಬರ್ತದೆ. ಆ್ಯಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಜನರಲ್ ಇನ್ಸ್ಟ್ರಕ್ಷನ್ಸ್ ಫಾರ್ ಆನ್ಸರ್ಸ್ ಅಂತ ಉಂಟು. ಅಲ್ಲಿ ಕೆಳಗಡೆನೇ ಆ್ಯಕ್ಸೆಪ್ಟ್ ಅಂತಿದೆ, ಆ್ಯಕ್ಸೆಪ್ಟ್ ಮಾಡಬೇಕು. ಆವಾಗ ಇಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಪಂಚಾಯತ್ ಸತತ್ ವಿಕಾಸ್ ಪುರಸ್ಕಾರ ಬರ್ತದೆ. ಇಲ್ಲಿ ಒಟ್ಟು ಥೀಮ್ಗಳನ್ನು ತೋರಿಸಿದ್ದಾರೆ. ಈ ಥೀಮ್ಗಳಲ್ಲಿ ಇಲ್ಲಿಂದ ಹಿಡಿದು ಇಲ್ಲಿವರೆಗಿನ ಎಲ್ಲವನ್ನು ನಾವು ಕ್ಲಿಯರ್ ಮಾಡಬೇಕು. ಆದರೆ ಇದರಲ್ಲಿ ಮಾತ್ರ ಯಾವುದನ್ನು ನಾವು ಆನ್ಸರ್ ಮಾಡಲಿಕ್ಕಿಲ್ಲ, ಅದು ಆಟೋ ಪೋರ್ಟ್ ಆಗಿರ್ತದೆ. ಮತ್ತು ಪ್ರತಿಯೊಂದರಲ್ಲಿ ಇಷ್ಟರಲ್ಲಿ ಕೂಡ ಒಂದೊಂದು ಪ್ರಶ್ನೆಯನ್ನು ಮಾತ್ರ ಇನೇಬಲ್ ಮಾಡಿದ್ದಾರೆ. ಅದರ ಪ್ರಶ್ನೆ ಸಂಖ್ಯೆಯನ್ನು ನಾನು ನಿಮಗೆ ತಿಳಿಸ್ತೇನೆ, ಯಾವುದನ್ನು ಎನೇಬಲ್ ಮಾಡಿದ್ದಾರೆ ಅಂತ. ನೀವು ಅದನ್ನು ಮಾತ್ರ ಆನ್ಸರ್ ಮಾಡಿ. ಇದರಲ್ಲಿ ಮಾತ್ರ ಕ್ವಶನ್ ನಂಬರ್ 1 ಮತ್ತು ಕ್ವಶನ್ ನಂಬರ್ 2 ಅನ್ನು ನಾವು ಆನ್ಸರ್ ಮಾಡಬೇಕಾಗ್ತದೆ. ಈಗ ಇಲ್ಲಿ ಫಸ್ಟ್ ಒನ್ ನೋಡಿ, ಎಕ್ಸಾಂಪಲ್ ತೋರಿಸ್ತೇನೆ. ಅದನ್ನು ಇದು ನೋಡಿ, Poverty Free and Enhanced Livelihoods Panchayat ಅಂತ ಉಂಟು. ಅದು PFELP ಅಂತಿದೆ. ಸೊ ಫಸ್ಟ್ ಅಕ್ಷರವನ್ನು ಇಲ್ಲಿ ಹಾಕಿರ್ತಾರೆ. ನಂತರ ಕಂಟಿನ್ಯೂ ಅಂತೇಳಿ ಹೇಳೋದು. ಅಲ್ಲಿ ಈಗ ಪ್ರಶ್ನೆ ಸಂಖ್ಯೆ ಮೊದಲನೇದು ಇಲ್ಲಿ ಓಪನ್ ಇದೆ. ಈಗ ನಾನು ಜಂಪ್ ಹೊಡಿತೇನೆ ನೋಡಿ, ಮೂರನೇ ಪ್ರಶ್ನೆಗೆ ಜಂಪ್ ಹೊಡೆದೆ. ಮೂರನೇ ಪ್ರಶ್ನೆಯನ್ನು ಇಲ್ಲಿ ಮೆಟಲ್ ಕಲರ್ನಲ್ಲಿ ಫಿನಿಶ್ ಮಾಡಿದ್ದಾರೆ. ಮೆಟಲ್ ಕಲರ್ ಬಂದದನ್ನು ನಾವು ಮುಟ್ಲಿಕ್ಕಿಲ್ಲ ಅಂತ ಅರ್ಥ. ಎಲ್ಲ ವೈಟ್ ಕಲರಲ್ಲಿ ಇರೋದನ್ನು ಮಾತ್ರ ನಾವು ಎಡಿಟ್ ಮಾಡಿ ಆನ್ಸರ್ ಮಾಡಲಿಕ್ಕೆ ಆಗ್ತದೆ. ಸೊ ಈ ಥರದ್ದನ್ನು ನೋಡಿ ಆನ್ಸರ್ ಮಾಡಿ ಇವತ್ತೇ ಮುಗಿಸ್ಬಿಡಿ.